ತಾವು ಈ ಮೊದಲು ತಿಳಿಸಿದಂಗೆ ಆ ಬ್ಯಾಕ್ಟೀರಿಯಾ ದುಂಡಾಣು ಚುಕ್ಕಿ, ಎಲೆ ಚುಕ್ಕೆ ರೋಗ ಅಥವಾ ಅಂಗಮಾರಿ ರೋಗ ಅಂತೀವಿ. ಆಮೇಲೆ ಆ ಗಿಡ ಸೊರಗು ರೋಗ, ವಿಲ್ಟ್ ವಿಲ್ಟ್ ಅಂತೀವಿ. ಆಮೇಲೆ ಆಂಥ್ರಾಕ್ನೋಸ್, ಕಾಯಿ ಮೇಲೆ ಚುಕ್ಕೆ ಬರ್ತದೆ, ಆ ತುಂಬು ಅಥವಾ ಅದು. ಇನ್ನೊಂದು ಡೈಬ್ಯಾಕ್ ಅಂತೀವಿ. ಜೊತೆಗೆ ನೆಮಟೋಡ್ಸ್ ಅಂದ್ರೆ ಬೇರು ಗಂಟು ರೋಗ, ಜಂತುವಿನ ಸಮಸ್ಯೆಗಳನ್ನು ಕಂಡು ಬರೋದು ಸರ್ವೇ ಸಾಮಾನ್ಯ. ದಾಳಿಂಬೆ ಬೆಳೆಯಲ್ಲಿ ರೋಗ ನಿರ್ವಹಣೆ, ಅದು ಯಾವುದೇ ರೋಗ ಆಗಿರ್ಬೋದು, ನಾಲ್ಕು ರೋಗದಲ್ಲಿ ಯಾವುದೇ ನಿರ್ವಹಣೆ ಆಗಿರ್ಬೋದು, ಮೂಲತಃ ಇವು ಬೆಳೆಗೆ ಯಾವಾಗ್ಲೂ ಜೊತೆಗೆ ಇರ್ತಕ್ಕಂಥ ಸಮಸ್ಯೆಗಳಾಗಿರುವುದರಿಂದ ನಾವು ಬೆಳೆಯ ಬೆಳವಣಿಗೆ ಪ್ರಾರಂಭದಿಂದನೇ ಅಂದ್ರೆ ಎಲ್ಲಾ ವಿಷಯಕ್ಕೂ ನಾವು ಒಂದಷ್ಟು ಒತ್ತನ್ನು ಕೊಡೋ ಮೂಲಕ, ಅಂದ್ರೆ ಎಷ್ಟು ಅಂತರದಲ್ಲಿ ಗಿಡ ಹಚ್ತೀವಿ, ಎಷ್ಟು ಅದು ರೈಸ್ ಬೆಡ್ ಮಾಡ್ತೀವೋ ಇಲ್ವೋ, ಗಿಡಗಳನ್ನ ನಾಟಿ ಮಾಡ್ಬೇಕಾದ್ರೆ ಆರೋಗ್ಯವಂತ ಸಸಿಗಳನ್ನ ತಂದಿದೀವೋ ಇಲ್ವೋ, ಹಾಕಿದಂತ ಗಿಡಗಳನ್ನ ನಾಟಿ ಮಾಡುವ ಮುಂಚೆ ನಾವೇನು ಕುಣಿ ತೆಗೆದು ನಾಟಿ ಮಾಡ್ತೀವೋ ಅಥವಾ ಟ್ರೆಂಚ್ ಓಪನ್ ಮಾಡಿ, ಅಂದ್ರೆ ಲೈನಿಗೆ ಜೆ ಸಿ ಬಿ ಮೂಲಕ ಟ್ರೆಂಚ್ ಅನ್ನು ಓಪನ್ ಮಾಡಿ ಮಾಡ್ತೀವೋ, ಅದ್ರ ಜೊತೆಗೆ ಸಸಿಗಳನ್ನು ತಂದಂತವನ್ನ ಏನು ಉಪಚಾರ ಮಾಡಿದ್ವಿ, ಪ್ರತಿ ಕುಣಿಗೆ ಏನೇನು ಜೈವಿಕ ಅಂಶಗಳನ್ನ ಮೊದಲಿಗೆ ಹಾಕಿದ್ವಿ, ಇವೆಲ್ಲವೂ ರೋಗ ನಿರ್ವಹಣೆಯ ಮೇಲೆ ನೇರವಾಗಿ ಪರಿಣಾಮ ಬೀರೋದ್ರಿಂದ ಯಾವುದೇ ಒಂದು ಹಂತದಲ್ಲಿ ಮಿಸ್ಟೇಕ್ ಆದ್ರೂ ಕೂಡ ನಮಗೆ ಸಮಸ್ಯೆಗಳು ಹೆಚ್ಚಾಗಿ ಕಂಡು ಬರ್ತವೆ. ನಾನು ಒಂದು ಸಂಕ್ಷಿಪ್ತವಾಗಿ ತಮಗೆ ಒಂದು ವಿಷಯಗಳನ್ನು ತಿಳಿಸ್ತಾ ಹೋಗ್ತೀನಿ. ಆ ಹೊಸದಾಗಿ ಯಾರು ಹಚ್ಚೋದಿದ್ರೆ ತೋಟಗಳನ್ನ ಸಾಧ್ಯವಾದಷ್ಟು ಮಟ್ಟಿಗೆ ರೋಗರಹಿತ ಸಸಿಗಳನ್ನು ತರೋದು ಬಹಳ ಮುಖ್ಯ. ರೋಗರಹಿತ ಅಂದ್ರೆ ರೋಗ ಯಾವುದೇ ಅದರಲ್ಲಿ ಮುಖ್ಯವಾಗಿ ನಮಗೆ ಬರ್ತಕ್ಕಂಥದ್ದು ಬ್ಯಾಕ್ಟೀರಿಯಲ್ ಬೈಟ್ ಬರ್ತದೆ, ಜೊತೆಗೆ ಸೊರಗು ರೋಗದ ಸಮಸ್ಯೆಗಳು ಸಸಿ ಮೂಲಕನೇ ಬರುವ ಸಾಧ್ಯತೆ ಹೆಚ್ಚು. ಹಾಗಾಗಿ ಇದ್ರ ಬಗ್ಗೆ ಗಮನ ಹರಿಸಬೇಕು. ಸಾಧ್ಯವಾದಷ್ಟು ಮಟ್ಟಿಗೆ ಟಿಶ್ಯೂ ಕಲ್ಚರ್ ಏನ್ ಪಾಕೆಟ್ ಸಸಿಗಳಂತೀವಲ್ಲ ಅವುಗಳನ್ನು ಉಪಯೋಗ ಮಾಡೋದು ಅತಿ ಮುಖ್ಯ. ಪಾಕೆಟ್ ಅಲ್ಲಿ ಏನಾಗುತ್ತೆ, ಅವುಗಳನ್ನ ಪ್ರಯೋಗಾಲಯದಲ್ಲೇ ಬೆಳೆದಿರೋದ್ರಿಂದ ಅವು ರೋಗ ಮುಕ್ತ ಆಗಿರ್ತವೆ. ಅಂದ್ರೆ ತರುವ ಸಮಯದಲ್ಲಿ ಅವುಗಳಿಗೆ ಯಾವುದೇ ರೋಗ ಇರೋದಿಲ್ಲ. ಹಂಗಂತೇಳಿ ಕೆಲವೊಮ್ಮೆ ನಾವು ಪರಿಕಲ್ಪನೆ ತಪ್ಪು ಕಲ್ಪನೆ ಮಾಡ್ಕೊಂತೀವಿ, ಅಂದ್ರೆ ಅದಕ್ಕೆ ರೋಗ ಬರುವುದಿಲ್ಲ ಅಂತ. ರೋಗ ಬರುವುದಿಲ್ಲ ಅಂತ ಅರ್ಥ ಅಲ್ಲ, ಅವು ಕೂಡ ಫೀಲ್ಡ್ ಅಲ್ಲಿ ನಾವು ಗಿಡಗಳನ್ನು ನಾಟಿ ಮಾಡಿದ್ಮೇಲೆ ರೋಗ ಬರೋ ಸಾಧ್ಯತೆ ಇರ್ತತೆ. ಆದ್ರೆ ತರುವಾಗ ಮಾತ್ರ ಯಾವುದೇ ರೋಗ ಇರುವ ಸಾಧ್ಯತೆ ಬಹಳ ಬಹಳ ಕಡಿಮೆ ಅಥವಾ ಇರೋಂಗಿಲ್ಲ ಅಂತಂದೇಳಿ ನಾವು ಟಿಶ್ಯೂ ಕಲ್ಚರ್ ಅಥವಾ ಪಾಕೆಟ್ ಸಸಿ ಅಂತ ಅಂತ ಹೇಳ್ತೀವಿ. ಅಥವಾ ಗೂಟಿ ಅಂದ್ರೆ ಹೋಗಿ ನಾವು ಗೂಟಿಯನ್ನ ಅಲ್ಲಿ ಏನು ಗಿಡಕ್ಕೆ ಬೇರ್ ಬಳಸಿ ತುಂಡುಗಳನ್ನ ಕೊಡ್ತಾರಲ್ಲ, ಅವುಗಳನ್ನ ಪಾಕೆಟ್ ಅಲ್ಲಿ ಹಾಕಿ ಕೊಡ್ತಾರೆ ಅಥವಾ ಡೈರೆಕ್ಟ್ ಆಗಿ ಆ ಕಡ್ಡಿಗಳನ್ನು ಕಟ್ ಮಾಡಿ ಕೊಡ್ತಾರೆ.
ಅದೇ ತರೋದು, ಯಾಕಂದ್ರೆ ಟಿಶ್ಯೂ ಕಲ್ಚರ್ ಸಿಗ್ತಾ ಇಲ್ಲ ನಮಗೆ, ಅದನ್ನೇ ತರಬೇಕು, ಸಸಿ ಗೂಟಿ ಸಸಿನೇ ತರ್ತೀವಿ ನಾವು ಅಂತ ನಾವು ಇತ್ತಂದ್ರೆ ಕಂಪಲ್ಸರಿ ಯಾವ ತೋಟದಿಂದ ನೀವು ತರ್ತೀರೋ ಆ ತೋಟವನ್ನ ಒಮ್ಮೆ ನೀವು ಹೋಗಿ ನೇರವಾಗಿ ವಿಸಿಟ್ ಮಾಡಿ ಅಲ್ಲಿ ಯಾವುದೇ ರೋಗ ಇಲ್ಲದೆ ಇರೋದನ್ನ ಖಾತ್ರಿ ಪಡಿಸ್ಕೊಂಡು ತದನಂತರ ಆ ಕಡ್ಡಿ ಏನ್ ಗೂಟಿ ಇರ್ತಾವಲ್ಲ ಅವನ್ನೇ ತಗೊಂಡ್ಬರ್ರಿ. ಅಲ್ಲಿ ಮತ್ತೆ ಮಣ್ಣಲ್ಲಿ ಪಾಕೆಟ್ ಅಲ್ಲಿ ಮಣ್ಣು ಹಾಕಿ ಅಲ್ಲಿ ಬೇರು ಬೆಳೆಸಿ ಆಮೇಲೆ ಸಸಿಗಳನ್ನು ಕೊಡುವಂತವನ್ನ ಅವಾಯ್ಡ್ ಮಾಡ್ರಿ. ಯಾಕಂದ್ರೆ ಅಲ್ಲಿ ಅವ್ರು ಯಾವ ತರ ಮಣ್ಣು ಉಪಯೋಗ ಮಾಡ್ತಾರೋ ಅಂತ ಗೊತ್ತಿರಲ್ಲ, ಅಲ್ಲಿಂದನೇ ಸೊರಗು ರೋಗ ಉಲ್ಬಣ ಆಗೋ ಸಾಧ್ಯತೆ ಇರ್ತತೆ. ಸೊರಗು ರೋಗ ದಾಳಿಂಬೆಯಲ್ಲಿ ಅತಿ ಹೆಚ್ಚು ಸಮಸ್ಯೆಯನ್ನು ಉಂಟು ಮಾಡ್ತಕ್ಕಂಥ ರೋಗ, ಬಂದ ಮೇಲೆ ಮ್ಯಾನೇಜ್ ಮಾಡೋದು ತುಂಬಾ ಕಷ್ಟ. ಹಾಗಾಗಿ ಮುಂಜಾಗ್ರತೆನೇ ಅತಿ ಮುಖ್ಯ. ಹಾಗಾಗಿ ಒತ್ತು ಒತ್ತಿ ಹೇಳ್ತಾ ಸಸಿ ತರುವಾಗ ಬಹಳಷ್ಟು ಜಾಗರೂಕತೆ ವಹಿಸ್ಬೇಕು. ಎರಡನೇದು, ಕುಣಿಯನ್ನ ಏನ್ ನಾವು ನಾಟಿ ಮಾಡ್ಲಿಕ್ಕೆ ಸಿದ್ಧಪಡಿಸ್ತೀವಲ್ಲ ಅದು ಬಹಳ ಮುಖ್ಯ. ಯಾಕಂದ್ರೆ ತಂದಂತ ಸಸಿಗಳನ್ನ ನಾವು ಕುಣಿಯಲ್ಲಿ ನಾಟಿ ಮಾಡ್ಬೇಕಾದ್ರೆ ಅಲ್ಲಿ ನಾವು ಒಂದು ರೋಗ ಮುಕ್ತ ವಾತಾವರಣ ಅಥವಾ ಗಿಡದ ಬೆಳವಣಿಗೆ ಅನುಕೂಲವಾದ ವಾತಾವರಣವನ್ನ ನಿರ್ಮಾಣ ಮಾಡಬೇಕು. ಅದಕ್ಕೆ ಏನಪ್ಪಾ ಅಂದ್ರೆ ಕೆಲವೊಂದು ಉಪಕಾರಿ ಸೂಕ್ಷ್ಮಾಣು ಜೀವಿಗಳನ್ನ ತಿಪ್ಪೆ ಗೊಬ್ಬರದ ಜೊತೆ ಮಿಶ್ರಣ ಮಾಡಿ ಕುಣಿಯಲ್ಲಿ ನಾವು ಮೊದಲೇ ಒಂದು ಹದಿನೈದು ಇಪ್ಪತ್ತು ದಿನ ಮಧ್ಯೆ ಅಥವಾ ತಿಂಗಳು ನಾವೇನಂತೀವಿ ಕರೆಕ್ಟ್ ಆಗಂದ್ರೆ ಕುಣಿ ತೆಗೆದು ಈ ಮಾಗಿ ಮಾಘ ಮಾಸದಾಗೆ ಬೇಸಿಗೆ ಕಾಲದಲ್ಲಿ ಎರಡು ತಿಂಗಳು ಬಿಡಬೇಕು, ಅಂದ್ರೆ ಬಿಸಿಲು ತಿನ್ಬೇಕು, ಒಳಗಡೆ ಇರ್ತಕ್ಕಂಥ ಮಣ್ಣು ಸಾಧ್ಯವಾದಷ್ಟು ಕೀಟಗಳದ ಮೊಟ್ಟೆ ಮೊಟ್ಟೆಗಳಿರ್ಬೋದು, ರೋಗಾಣುವಿನ ಬೀಜಗಳಿರ್ಬೋದು, ಅವೆಲ್ಲವನ್ನು ನಾಶ ಆಗ್ತವೆ ಬಿಸಿಲಿನ ಹೊತ್ತಕ್ಕೆ. ಅದಾದ್ಮೇಲೆ ನಾವು ಉಪಕಾರಿ ಶಿಲೀಂಧ್ರಗಳು, ಉಪಕಾರಿ ಸೂಕ್ಷ್ಮಾಣು ಜೀವಿಗಳು ಯಾವಪ್ಪ ಅಂದ್ರೆ ಟ್ರೈಕೋಡರ್ಮಾ, ಸೂಡೋಮೊನಾಸು, ಕಸಿಲೋಮೈಸಿಸು, ಆಮೇಲೆ ಬೇವಿನ ಹಿಂಡಿ, ಈ ತರವನ್ನು ನಾವು ತಿಪ್ಪೆ ಗೊಬ್ಬರ, ಬೇವಿನ ಹಿಂಡಿ, ಎರೆಹುಳು ಗೊಬ್ಬರ ಇವನ್ನು ಮಿಶ್ರಣ ಮಾಡಿ ಕುಣಿಗೆ ತುಂಬಿ ಒಂದು ಹದಿನೈದು ದಿನ ನಾವು ನೀರು ಬಿಟ್ಟು ಬಿಡಬೇಕು. ತದನಂತರ ನಾವು ಆ ಒಂದು ಜಾಗದಲ್ಲಿ ಸಸಿಯನ್ನು ನಾಟಿ ಮಾಡಬೇಕು. ಸುಮಾರು ಎರಡು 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 ಅಡಿ, ಎರಡು ಅಡಿ ಉದ್ದ ಆಗಲ್ಲ, ಎರಡು ಅಡಿ ಹತ್ರ, ಎರಡು ಅಡಿ ಆಗಲ್ಲ, ಇಷ್ಟು ಇಂಥ ಕುಣಿಗಳಲ್ಲಿ ನಾವು ಮಾಡಿ ಇದು ಏನಪ್ಪಾ ಇದರಿಂದ ಉಪಯೋಗ ಅಂದ್ರೆ ಬೇರುಗಳ ಬೆಳವಣಿಗೆ ಬಹಳ ಬೇಗ ಮತ್ತು ಬಹಳ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ಮಣ್ಣು ಗಟ್ಟಿಯಾಗಿತ್ತು ಅಂದ್ರೆ ಅಲ್ಲಿ ಬೇರಿನ ಬೆಳವಣಿಗೆ ಆಗೋದಿಲ್ಲ. ಆಮೇಲೆ ಕುಣಿ ತೆಗಿಸ್ಬೇಕಾದ್ರೆ ಕೂಡ ಸಣ್ಣ ಸಣ್ಣ ಟಿಪ್ಸ್ ಹೇಳ್ತದಿಂದ ನೀವು ಇವು ಬಹಳ ಡೈರೆಕ್ಟ್ ಬೆಳೆ ಬೆಳವಣಿಗೆ ಮೇಲೆ ನೇರ ಪರಿಣಾಮ. ಏನಪ್ಪಾ ಅಂದ್ರೆ ಜೆ ಸಿ ಬಿ ಇಂದ ಸಾಮಾನ್ಯ ತೆಗಿಸ್ತಾರೆ. ಜೆ ಸಿ ಬಿ ತೆಗಿಸ್ಬೇಕಾದ್ರೆ ಮೇಲ್ ಪದರಿಂದ ಒಂದ್ ಸತಿ ಜೆ ಸಿ ಬಿ ಬಕೆಟ್ ತುಂಬುತ್ತಲ್ಲ ಅದನ್ನ ಸಪರೇಟ್ ಆಗಿ ಹಾಕಿಸ್ರಿ. ಒಳಗಿನ ಮಣ್ಣನ್ನ ಈ ಕಡೆ ಸೈಡ್ ಒಂದ್ ಕಡೆ ಎಡಗಡೆ ಭಾಗಕ್ಕೆಲ್ಲ ಮೇಲಿಂದ ಹಾಕಿದ್ರೆ ಬಲಗಡೆ ಭಾಗಕ್ಕೆಲ್ಲ ಕೆಳಗಿಂದ ಹಾಕ್ಬೇಕು. ನೆಕ್ಸ್ಟ್ ನಾಟಿ ಮಾಡ್ಬೇಕಾದ್ರೆ ಏನಾಗ್ತದಲ್ಲ, ಈ ಮೇಲಿನ ಮಣ್ಣನ್ನ ನಾವು ಗಿಡದ ಸುತ್ತ ಹಾಕಿ ಆಮೇಲೆ ಉಳಿದ ಮಣ್ಣನ್ನ ಹಾಕುವಾಗ ಗಿಡ ಚೆನ್ನಾಗಿ ಬರ್ತೈತಿ. ಇವೆಲ್ಲ ಸಣ್ಣ ಸಣ್ಣ ಒಂದು ಸುಧಾರಣೆಗಳನ್ನು ಮಾಡ್ಕೊಳ್ಳೋದನ್ನ ಕಲಿಬೇಕು. ಅದಾದ ನಂತರ ಗಿಡದ ಅಂತರ ಏನಿದೆ ಮಿನಿಮಮ್ ಸಾಲಿನಿಂದ ಸಾಲಿಗೆ ಒಂದು ಹನ್ನೆರಡು ಅಡಿ ನಾರು ಇಡ್ರಿ. ನಡುವೆ ಟ್ರ್ಯಾಕ್ಟರ್ ಮೂಲಕ ಸಿಂಪಡಣೆ ಮಾಡ್ಲಿಕ್ಕೆ, ನಡುವೆ ಉಪಕರಣವನ್ನು ಉಪಯೋಗ ಮಾಡ್ಲಿಕ್ಕೆ ಎಲ್ಲದಕ್ಕೂ ಅನುಕೂಲ ಇರಬೇಕು. ಗಿಡದಿಂದ ಗಿಡಕ್ಕೆ ಐದು ಅಡಿ, ಆರು ಅಡಿ, ಎಂಟು ಅಡಿ ತನಕನೂ ಹೋಗುತ್ತಾರೆ. ಇಲ್ಲಿ ಅಂತರ ಅನ್ನೋದೇನಿದೆ ನಮ್ಮ ಅನುಕೂಲಕ್ಕೆ ತಕ್ಕ ತರ ಅಂತರಕ್ಕೆ ತಕ್ಕನಾದ ಗಿಡದ ಆಕಾರ ಅದು ಬಹಳ ಮುಖ್ಯ.
ಅಂದ್ರೆ ನೀವು ಎಷ್ಟು ಅಂತರ ಕೊಟ್ಟಿರೋ ಗಿಡವನ್ನು ಅಷ್ಟು ಮಾತ್ರ ಬೆಳಿಲಿಕ್ಕೆ ಬಿಡಬೇಕು. ಯಾವುದೇ ಕಾರಣಕ್ಕೂ ಅಕ್ಕಪಕ್ಕದ ಗಿಡಗಳು ಕೂಡ್ಕೋಬಾರ್ದು. ಎಲೆಗಳು ಕೂಡ್ಕೊಂತ ಇದೆ ಅಂತ ಅರ್ಥ ನೀವು ಅಂತರವನ್ನ ಕಡಿಮೆ ಕೊಟ್ಟಿದ್ದೀರಿ ಅಥವಾ ಅಂತರಕ್ಕೆ ಕೊಟ್ಟ ಅಂತರಕ್ಕೆ ಸರಿಯಾಗಿ ನೀವು ಗಿಡದ ಆಕಾರವನ್ನ, ಎಲೆಗಳ ರೆಂಬೆ ಕೊಂಬುಗಳನ್ನ ಆಕಾರವನ್ನು ನೀವು ಸರಿಯಾಗಿ ಕೊಟ್ಟಿಲ್ಲ ಅಂತ ಅರ್ಥ. ಆಮೇಲೆ ಸಾಧ್ಯವಾದಷ್ಟು ಮಟ್ಟಿಗೆ ಬೋದು ಮಾಡಿ ಬೋದು ಮಾಡಿ ಆಮೇಲೆ ಗಿಡವನ್ನ ಹಚ್ಚ್ರಿ. ಅದು ಬಿಟ್ಟು ಗಿಡ ಹಚ್ಚಿ ಗಿಡ ದೊಡ್ಡವಾದ್ಮೇಲೆ ಆಮೇಲೆ ಬೋದೇರಿಸಿ ರೈಸ್ ಬೆಡ್ ಮಾಡಕ್ ಹೋದ್ರೆ ಏನಾಗುತ್ತೆ, ಕಾಂಡದ ಮೇಲೆ ಗಾಯಗಳುಂಟಾಗಿ ವಿಲ್ಟ್ ಬರ್ಲಿಕ್ಕೆ ಬಹಳ ಬೇಗನೆ ಸಾಧ್ಯತೆ ಆಗುತ್ತೆ. ಹಾಗಾಗಿ ಮೊದಲೇ ನೀವೆಲ್ಲ ಮಣ್ಣನ್ನ ಹದ ಮಾಡಿ ಬೋದುಗಳನ್ನ ಏರಿಸಿ ಆ ಬೋದಿನ ಮೇಲೆ ಕುಣಿಗಳನ್ನ ಮಾಡಿ ಅವಾಗ ಗಿಡಗಳನ್ನ ಇಟ್ಟಪ್ಪ ಅಂದ್ರೆ ನಿಮಗೆ ವಿಲ್ಟ್ ಬರುವ ಸಾಧ್ಯತೆ ಬಹಳ ಬಹಳ ಕಡಿಮೆ. ಗಿಡಗಳನ್ನ ನಾಟಿ ಮಾಡೋದಕ್ಕೆ ಮುಂಚೆ ಸಸಿ ತರ್ತೀರೀಗ, ನಾ ಹೇಳಿದೆ ಅದು ಗೂಟಿ ಸಸಿ ಆಗಿರ್ಬೋದು ಅಥವಾ ಟಿಶ್ಯೂ ಕಲ್ಚರ್ ಸಸಿ ಆಗಿರ್ಬೋದು, ತಂದಾಗ ಅವನ್ನ ಒಂದ್ ಕಡೆ ಇಟ್ಟು ಅವಕ್ಕೆ ಒಂದು ಲೈಟಾಕ್ಸ್ ಅನ್ನು ಸಿಂಪಡಣೆ ಮಾಡಿ ಎರಡು ಗ್ರಾಮ್ ಪ್ರತಿ ಲೀಟರ್ ಪ್ರಮಾಣದಲ್ಲಿ ಒಂದ್ ಹದಿನೈದು ದಿನ ನೋಡ್ರಿ, ಅದ್ರಲ್ಲಿ ಏನಾದ್ರು ರೋಗ ಕಾಣ್ತದೆಯಾ, ಏನಾದ್ರು ಕಾಣ್ತು, ಹಳದಿ ಎಲೆ ಕಾಣ್ತು, ಚುಕ್ಕೆ ಕಾಣ್ತಂದ್ರೆ ಅಂತವನ್ನು ತೆಗೆದು ಬಿಟ್ಟು ಸೈಡ್ ಇಟ್ಟು ಉಳಿದವನ್ನು ನೀವು ನಾಟಿಗೆ ಉಪಯೋಗ ಮಾಡ್ರಿ. ಏನಂದ್ರೆ ಆ ಹಂತದಲ್ಲಿ ನಾಳೆ ಏ ನೈಟ್ ಗಿಡ ಬಂದವು ನಾನು ಬೆಳಗ್ಗೆ ಹೋಗಿ ಹಚ್ಚಿಬಿಡ್ತೀನಿ ಆ ತರ ದಯವಿಟ್ಟು ಮಾಡ್ಬೇಡ್ರಿ. ಒಂದ್ಸತಿ ಫುಲ್ ಫೀಲ್ಡಿಂಗ್ ನಲ್ಲಿ ಗಿಡಗಳನ್ನ ನೀವು ಹಚ್ಚಿದ ಮೇಲೆ ಒಂದೊಂದೇ ಗಿಡಗಳನ್ನು ನೋಡೋದು ಸಾಧ್ಯತೆ ಕಡಿಮೆ ಆಗುತ್ತೆ ನಮ್ಗೆ. ಪೂರ್ತಿ ಗಿಡ ದೊಡ್ಡವಾಗಿ ಸಮಸ್ಯೆ ಉಲ್ಬಣ ಆದಾಗ ಗೊತ್ತಾಗುತ್ತೆ. ಇದಾದ ನಂತರ ಸಸಿಗಳನ್ನ ನಾಟಿ ಮಾಡ್ತೀರಾ. ನಾಟಿ ಮಾಡಿದ್ಮೇಲೆ ಗಿಡ ಬೆಳವಣಿಗೆ ಆಗ್ಬೇಕಾದ್ರೆ ನೆಲದಿಂದ ಕನಿಷ್ಠ ಒಂದೂವರೆ ಅಡಿ ಎರಡು ಅಡಿವರೆಗೆ ಯಾವುದೇ ರೆಂಬೆ ಕೊಂಬೆಗಳನ್ನ ಉಳಿಸ್ಬೇಡ್ರಿ. ಅದಾದ ನಂತರ ಎರಡರಿಂದ ಮೂರು ರೆಂಬೆ ಕೊಂಬೆ ನೆಲದಿಂದ ಹೋಗ್ಬೇಕು. ಒಂದೂವರೆ ಲಕ್ಷದ ಒಂದೂವರೆ ಎರಡು ಅಡಿ ತನಕ ಯಾವುದೇ ಚಿಗುರು ಹೊಡೆಯೋದು ಬೇಡ. ಅದ ನಂತರ ಚಿಗುರು ಹೊಡೆಯೋ ತರ ನಾವು ಆಕಾರವನ್ನು ಕೊಟ್ಕೋಬೇಕು. ಯಾಕಂದ್ರೆ ಮಳೆ ಗಾಳಿ ಏನೇ ಬಂದಾಗ ಗಿಡದ ಬುಡದಲ್ಲಿ ತೇವಾಂಶ ಇರಬಾರ್ದು. ಎಲೆಗಳು ರೆಂಬೆ ಕೊಂಬೆಗಳಲ್ಲಿ ನೆಲಕ್ಕೆ ಹತ್ಕೊಂಡಿರ್ತಕ್ಕಂದ್ರೆ ಗಿಡದ ಒಳಗಡೆ ತೇವಾಂಶ ಕೂಡಿದ ವಾತಾವರಣ ನಿರ್ಮಾಣ ಆಗುತ್ತೆ. ಅದು ರೋಗ, ಎಲ್ಲಾ ರೋಗಗಳು ಉಲ್ಬಣ ಆಗ್ಲಿಕ್ಕೆ ಕಾರಣ ಆಗುತ್ತೆ. ಇದಾದ ನಂತರ ಪ್ರತಿ ವರ್ಷ ತಪ್ಪದೆ ಎರಡು ಬಾರಿ ಮುಂಗಾರು ಮತ್ತು ಹಿಂಗಾರಿಗಿಂತ ಮುಂಚೆ ನೀವು ತಿಪ್ಪೆ ಗೊಬ್ಬರವನ್ನ ಜೈವಿಕ ಕೀಟನಾಶಕ, ಜೈವಿಕ ಪೀಡನಾಶಕಗಳಂದ್ರೆ ಏನಂದ್ರೆ ಟ್ರೈಕೋಡರ್ಮಾ, ಸೂಡೋಮೋನಾಸು, ಪೆಸಿಲೋಮೈಸಿಸ್, ಮೆಟರೈಸಿಯಂ. ಯಾಕಂದ್ರೆ ತಿಪ್ಪೆ ಗೊಬ್ಬರ ನಾವು ಸಾಕಷ್ಟು ಬಾರಿ ತಂದಾಗ ಚೆನ್ನಾಗಿ ಅದು ಕಳತಿರಂಗಿಲ್ಲ, ಅದರಲ್ಲಿ ಗೊಣ್ಣೆ ಹುಳು ಇರ್ತವೆ. ಗೊಣ್ಣೆ ಹುಳು ಇದ್ರು ಕೂಡ ವಿಲ್ಟಿಗೆ ಅದೊಂದು ಕಾರಣ ಆಗುತ್ತೆ. ಹಾಗಾಗಿ ಗೊಣ್ಣೆ ಹುಳು ನಿರ್ವಹಣೆಗಾಗಿ ಮೆಟರೈಸಿಯಂ ಅನ್ನು ತಿಪ್ಪೆ ಗೊಬ್ಬರ ಜೊತೆ ಮಿಕ್ಸ್ ಮಾಡಬೇಕು. ಯಾವುದೇ ಕಾರಣಕ್ಕೂ ಈ ಜೈವಿಕ ಗೊಬ್ಬರಗಳನ್ನ ಡ್ರಿಪ್ ಮೂಲಕ ಕೊಡೋದಾಗ್ಲಿ, ಡೈರೆಕ್ಟ್ ನೀರ್ನಾಗ ಹಿಂಗ್ ಕಲಸಿ ಹಾಕ್ತೀನಿ ಅಂದ್ರೆ ಅಷ್ಟೊಂದು ಪರಿಣಾಮಕಾರಿ ಆಗಂಗಿಲ್ಲ. ತಿಪ್ಪೆ ಗೊಬ್ಬರದ ಜೊತೆ ಮಿಶ್ರಣ ಮಾಡಿ ಹದಿನೈದರಿಂದ ಇಪ್ಪತ್ತು ದಿನ ಇಟ್ಟು ಅದಾದ ನಂತರ ನಾವು ಮಣ್ಣಿಗೆ ಹಾಕೋದು ಬಹಳ ಸೂಕ್ತ. ಎಷ್ಟು ಹೆಚ್ಚಿಗೆ ಆಗುತ್ತೆ ಅಷ್ಟು ಹೆಚ್ಚಿಗೆ ಅದನ್ನು ಮಣ್ಣಿನಲ್ಲಿ ಬೆರೆಸಬೇಕು. ಇದು ಎರಡನೇ ಹಂತ. ಆಮೇಲೆ ಹೇಳಿದ ಗಿಡದಿಂದ ಗಿಡಕ್ಕೆ ಯಾವುದೇ ಕಾರಣಕ್ಕೂ ರೆಂಬೆ ಕೊಂಬೆಗಳು ತಾಕದೇ ಇರೋ ತರ ನಾವು ಗಿಡಕ್ಕೆ ಆಕಾರ ಕೊಡಬೇಕು. ನಮ್ಮ ಒಂದು ಏನು ಅವಶ್ಯಕತೆ ಅಂದ್ರಪ್ಪ ಅಂದ್ರೆ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆವರೆಗಿನ ಬಿಸಿಲು ಗಿಡದ ಎಲ್ಲಾ ಭಾಗಕ್ಕೂ ಬಡಿಯೋ ತರ ಇದ್ರೆ ಗಿಡದಲ್ಲಿ ರೋಗ ಉಂಟ ಉಲ್ಬಣವಾಗತಕ್ಕಂಥ ವಾತಾವರಣ ನಿರ್ಮಾಣ ಆಗಂಗಿಲ್ಲ. ನಮ್ಮ ಭಾಗದಲ್ಲಿ ಮಳೆ ಬರದೇ ಇರ್ಬೋದು, ಆದ್ರೆ ನಾವು ಗಿಡ ಏನಾದ್ರು ಬಹಳ ದಟ್ಟವಾಗಿ ಬೆಳೆಸಿ ಗಿಡದ ಬುಡದಲ್ಲೇನೆ ಡ್ರಿಪ್ಪರ್ ಇಟ್ಟಿದ್ವಿ ಅಂತ ಹೇಳಿ ಆ ಡ್ರಿಪ್ಪರಿನ ಒಂದು ತೇವಾಂಶ ಗಿಡದ ಒಳಗಡೆ ಮಳೆ ಬಂದಾಗ ಏನು ವಾತಾವರಣ ಇರುತ್ತೋ ಅಂತ ವಾತಾವರಣ ನಿರ್ಮಾಣ ಆಗೋದ್ರಿಂದ ರೋಗ ಉಲ್ಬಣ ಆಗುತ್ತೆ. ಹಾಗಾಗಿ ಡ್ರಿಪ್ಪರ್ ಎಲ್ಲಿ ಇರ್ಬೇಕಂದ್ರೆ ಗಿಡದ ಬುಡದ ಹತ್ರ ಅಲ್ಲ ಡ್ರಿಪ್ಪರ್, ಗಿಡದ ಒತ್ತ ತುತ್ತ ತುದಿ ಹೊರಗಿನ ಎಲೆ ಇರ್ತದಲ್ಲ, ಅಂದ್ರೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಹೋದಾಗ ನೆರಳು ಏನ್ ಬಿದ್ದಿರುತ್ತಲ್ಲ ಗಿಡದ್ದು, ಆ ನೆರಳ ಹತ್ರ ಇರ್ಬೇಕು, ಹೊರಗಿನ ನೆರಳ ಹತ್ರ ಇರ್ಬೇಕು, ಅಲ್ಲಿ ಇರ್ಬೇಕು ಡ್ರಿಪ್ಪರ್ ಗುಂಡಿಗಳನ್ನು. ಯಾವುದೇ ಕಾರಣಕ್ಕೂ ಪ್ರೀತಿ ಹೆಚ್ಚಾಗಿ ನಾವು ಗಿಡದ ಬಡ್ಡಿಗೆನೆ ಡ್ರಿಪ್ಪರ್ ಗುಂಡಿಗಳಿಟ್ರೆ ವಿಲ್ಟ್ ಸಮಸ್ಯೆ ಹೆಚ್ಚಿಗೆ. ತದನಂತರ ಗಿಡವನ್ನು ನಾಟಿ ಮಾಡಿದ ಗಿಡದ ಬೆಳವಣಿಗೆ ಆಗುತ್ತೆ. ಯಾವುದೇ ಕಾರಣಕ್ಕೂ ಆರು ತಿಂಗಳಿಗೆ, ಎಂಟು ತಿಂಗಳಿಗೆ, ಹತ್ತು ತಿಂಗಳಿಗೆ ಕಾಯಿ ಹಿಡಿಯೋದು
ಸಾಧ್ಯವಾದಷ್ಟು ಮಟ್ಟಿಗೆ ನಾವು
ಸಾಧ್ಯವಾದಷ್ಟು ಮಟ್ಟಿಗೆ ನಾವು ಗಿಡದ ಆ ಒಂದು ಹದಿನೆಂಟು ತಿಂಗಳು, ಒಂದೂವರೆ ವರ್ಷ ಆಗ್ಬೇಕು. ಅದಾದ ನಂತರ ಗಿಡಗಳನ್ನು ನಾವು ಕಾಯಿಗೆ ನಾವು ಹಿಡಿದಾಗ ಮಾತ್ರ ನಮಗೆ ಆ ಗಿಡದ ಆಯುಷ್ಯ ಚೆನ್ನಾಗಿ ಬರ್ತತೆ, ಗಿಡ ಸದೃಢವಾಗಿರುತ್ತೆ. ಆಮೇಲೆ ಲೋಡ್ ಒಂಚೂರು ಹೆಚ್ಚಿಗೆ ಇದ್ದು ಕೂಡ ತಡ್ಕಣ ಕೆಪಾಸಿಟಿ ಇರುತ್ತೆ. ಇಲ್ಲ ಅಂದ್ರೆ ಏನಾಗುತ್ತೆ, ಗಿಡದ ರೆಂಬೆ ಕೊಂಬೆ ಅಂತಂದೇಳಿ ಸಾಕಷ್ಟು ಬಾರಿ ಆಗಿರ್ತತೆ. ಚೆನ್ನಾಗಿ ಕಾಯಿಗಳು ಬಂದಾಗ ಅವಕ್ಕೆ ಸಪೋರ್ಟ್ಗೆ ಕಟ್ಟಿಗೆಯನ್ನು ಕೊಡುವಂತ ಅನಿವಾರ್ಯತೆ ಬರ್ತತೆ. ಆ ತರ ಇದೆ ಅಂತ ಅರ್ಥ ನೀವು ಗಿಡದ ಅವು ದಷ್ಟಪುಷ್ಟವಾಗಿಲ್ಲ, ಕಾಯಿಗಳನ್ನು ಹಿಡಿಯೋ ಶಕ್ತಿ ಇಲ್ಲ ಅಂತ ಅರ್ಥ. ಹಾಗಾಗಿ ನಾವು ಆ ತರ ಬೆಳೆಸಬಾರ್ದು, ಗಿಡಗಳು ಸದೃಢವಾಗಿರೋ ತರ ಬೆಳೆಸ್ಬೇಕಂದ್ರೆ ಕನಿಷ್ಠ ಒಂದು ಹದಿನಾರರಿಂದ ಹದಿನೆಂಟು ತಿಂಗಳು ನೀವು ಹಚ್ಚಿದಾಗ ಯಾವುದೇ ಹೂಗಳನ್ನು ಬಿಡ್ಲಾರ್ದಂಗೆ, ಸೈಡಿಗೆ ಚಿಗುರನ್ನು ಬಿಡ್ಲಾರ್ದಂಗೆ ಗಿಡಗಳನ್ನ ಮೇಂಟೈನ್ ಮಾಡ್ಬೇಕು. ಆಮೇಲೆ ಒಂದಷ್ಟು ವಿಷಯಗಳನ್ನ ಸೂಕ್ಷ್ಮವಾಗಿ ಹೇಳ್ತೀನಿ, ಇಲ್ಲಿ ಗಮನ ಹರಿಸಿದ್ರೆ ದಾಳಿಂಬೆಯಲ್ಲಿ ರೋಗ ಬಂದಾಗ, ಯಾಕಂದ್ರೆ ದಾಳಿಂಬೆ ಅನ್ನೋದು ಒಂದು ಆರ್ಥಿಕವಾದಂತಹ ಹಣ್ಣಿನ ಬೆಳೆ, ಇದರಲ್ಲಿ ಆದಾಯ ಹೆಚ್ಚಿನ ಪ್ರಮಾಣದಲ್ಲಿದೆ. ಅದೇ ತರ ರೋಗ ಮತ್ತು ಕೀಟಗಳನ್ನ ಸರಿಯಾದ ಸಮಯದಲ್ಲಿ ನಿರ್ವಹಣೆ ಮಾಡದೆ ಹೋದ್ರೆ ಅವುಗಳಿಂದ ಹಾನಿ ಕೂಡ ಆದಾಯಕ್ಕೆ ನಷ್ಟ ಆಗೋದು ಕೂಡ ಸಾಧ್ಯತೆ ಇರೋದ್ರಿಂದ ಇಲ್ಲಿ ನಾವು ರೋಗ ಬಂದ್ಮೇಲೆ, ಕೀಟ ಬಂದ್ಮೇಲೆ ನಾವು ಸಿಂಪಡಣೆ ಮಾಡೋದಕ್ಕೂ ಮುಂಚಿತವಾಗಿ ರೋಗ ಬರುವ ಸಾಧ್ಯತೆ, ಸುಮ್ಮನೆ ಅಡ್ವಾನ್ಸ್ ಸಿಂಪಡಣೆ ಮಾಡಿ ಅಂತ ಹೇಳಿದೀನಿ ಅಂತಂದೇಳಿ ಪ್ರತಿ ವಾರ ಸಿಂಪಡಣೆ ಮಾಡೋದಲ್ಲ. ರೋಗ ಬರುವ ಸಾಧ್ಯತೆ ಮತ್ತು ಕೀಟ ಬರುವ ಸಾಧ್ಯತೆಯನ್ನು ನಾವು ಲೆಕ್ಕಾಚಾರ ಹಾಕೋದನ್ನು ತಿಳಿಬೇಕು. ಲೆಕ್ಕಾಚಾರ ಹಾಕಿ ಆ ಲೆಕ್ಕಾಚಾರದ ಆಧಾರದ ಮೇಲೆ ನಾವು ಮುಂಜಾಗ್ರತೆ ಕೈಗೊಳ್ಳಬೇಕೆ ಹೊರತು ಸುಮ್ಮನೆ ಮುಂಜಾಗ್ರತೆ ಕ್ರಮವನ್ನು ಕೈಗೊಳ್ಳೋದಲ್ಲ. ಹಾಗಾಗಿ ಅದನ್ನ ಹೇಗಪ್ಪ ಅಂದ್ರೆ ಸಾಮಾನ್ಯವಾಗಿ ದಾಳಿಂಬೆಯಲ್ಲಿ ಬರ್ತಕ್ಕಂಥ ಮೇಲ್ಗಡೆ ಎಲೆ, ಕಾಯಿ, ಕೊಂಬು ಇದ್ರ ಮೇಲೆ ಬರ್ತಕ್ಕಂಥ ರೋಗಗಳು ಮಳೆಗಾಲದಲ್ಲಿ ಮಳೆ ಬರುವ ಸಮಯದಲ್ಲಿ ಹೆಚ್ಚಾಗಿ ಕಂಡು ಬರ್ತವೆ. ಅಂದ್ರೆ ಅರ್ಥ ನಿಮ್ಮ ಮೊಬೈಲ್ ಎಲ್ಲ ಇರ್ಬೋದು ಅಥವಾ ಟಿವಿ, ರೇಡಿಯೋದಲ್ಲಿ ಮಳೆ ಬರುವುದನ್ನ ನೀವೇನಾದ್ರೂ ಗಮನ ಹರಿಸಿ.
ಅದು ಹವಾಮಾನ ಮುನ್ಸೂಚನೆ ಸಿಕ್ಕರೆ ಒಂದು ಮುಂಜಾಗ್ರತೆ ಸಿಂಪಡಣೆಯನ್ನ ಮಾಡುವ ಮೂಲಕ ನೀವು ನಿಮ್ಮ ಬೆಳೆಯನ್ನ ಸಂಪೂರ್ಣವಾಗಿ ರಕ್ಷಣೆ ಮಾಡಬಹುದು. ಮಳೆ ನಿಂತ ನಂತರ ಇನ್ನೊಂದು ಸಿಂಪಡಣೆ ಮಾಡಿಬಿಟ್ರಪ್ಪ ಅಂದ್ರೆ, ಯಾಕಂದ್ರೆ ಬಹಳಷ್ಟು ರೋಗಾಣುಗಳು ಗಾಳಿ ಮೂಲಕ ಹರಡಿ ಬರೋದ್ರಿಂದ ಮಳೆ ಬರುವ ಮುಂಚೆನೆ ನೀವು ಸಿಂಪಡಣೆ ಮಾಡಿದ್ರೆ ಗಿಡದ ಮೇಲೆ ಆಲ್ರೆಡಿ ಔಷಧಿ ಇರುತ್ತೆ. ಗಾಳಿ ಮಳೆಯಿಂದ ಬರ್ತಕ್ಕಂಥ ರೋಗಾಣು ಬೀಜಗಳು ಆ ಔಷಧಿ ಸಂಪರ್ಕಕ್ಕೆ ಬಂದು ಸಾಯ್ತವೆ. ಮಳೆ ಬಂದಾಗ ಸ್ವಲ್ಪ ಔಷಧಿ ಕಡಿಮೆ ಆಗಿರ್ಬೋದು. ಹಾಗಾಗಿ ಮಳೆ ನಿಂತ ನಂತರ ಮತ್ತೊಮ್ಮೆ ಅದೇ ಔಷಧಿಯನ್ನು ಸಿಂಪಡಣೆ ಮಾಡಿದ್ರೆ ಗಿಡ ಸಂಪೂರ್ಣವಾಗಿ ಸಂರಕ್ಷಿತವಾಗೋದ್ರಿಂದ ರೋಗ ನಿರ್ವಹಣೆ ಬಹಳ ಎಫೆಕ್ಟಿವ್ ಆಗುತ್ತೆ. ಅಂದ್ರೆ ಅರ್ಥ, ಮಳೆ ಬರುವ ಮುನ್ಸೂಚನೆಯನ್ನು ನೀವು ದಾಳಿಂಬೆ ಬೆಳೆಗಾರರಾಗಿ ಸತತವಾಗಿ ನಾವು ನೋಡ್ತಾ ಇರ್ಬೇಕು. ಮುಂದಿನ ಒಂದು ವಾರ ಮಳೆ ಆಯ್ತಾ, ಮುಂದಿನ ಒಂದು ವಾರ ಮಳೆ ಆಯ್ತಾ. ಸಾಕಷ್ಟು ತೋಟಗಾರಿಕೆ ಇಲಾಖೆಯಿಂದ ಈಗ ವೆದರ್ ಸ್ಟೇಷನ್ ಅನ್ನು ಸಬ್ಸಿಡಿ ರೂಪದಲ್ಲಿ ಕೊಡ್ತಾರೆ. ಅದನ್ನು ಬೇಕಾದ್ರೆ ನಿಮ್ಮ ಹೊಲದಲ್ಲಿ ಹಾಕೋಬಹುದು. ಮಳೆ ಎಷ್ಟಾಗಿದೆ ಅಂತ ಗೊತ್ತಾಗುತ್ತೆ, ನೀರು ಬಿಡೋದನ್ನ ರೆಗ್ಯುಲೇಟ್ ಮಾಡಬಹುದು. ಅದೇ ತರ ಮಳೆ ಬರುವ ಮುನ್ಸೂಚನೆ ನಾವು ಮಳೆ ಬರುವ ಮುನ್ಸೂಚನೆಯನ್ನು ನಾವು ಅರ್ಥಕೋಬಹುದು. ಇದು ಹವಾಮಾನವನ್ನು ನಾವು ನೋಡ್ಲಾರ್ದಲ್ಲೇ ದಾಳಿಂಬೆ ಬೆಳಿತೀವಿ ಅಂದ್ರೆ ನಾವು ಸಮಸ್ಯೆಗಳನ್ನ ಸರಿಯಾಗಿ ನಿರ್ವಹಣೆ ಮಾಡಕ್ಕಾಗಲ್ಲ. ಇದು ಎರಡನೇ ಮುಖ್ಯವಾದ ಅಂಶ. ಯಾವ ಔಷಧಿಗಳನ್ನು ಮುಂಜಾಗ್ರತೆಯಾಗಿ ಬಳಸಬೇಕು ಅಂದ್ರೆ ಕಾಮನ್ ಆಗಿ ಯೂಸ್ ಮಾಡ್ತಕ್ಕಂಥ Blitox, Captan, M forty five, Z seventy eight, Cumanel, ಇವೆಲ್ಲ ಯಾವ್ದಾದ್ರು ಒಂದು ಔಷಧಿಯನ್ನು ಒಂದ್ಸತಿಗೆ, ಬಹಳಷ್ಟು ಔಷಧಿಗಳನ್ನ ಮಿಶ್ರಣ ಮಾಡಬೇಡ್ರಿ, ಒಂದು ಔಷಧಿಯನ್ನು ಪ್ರಿವೆಂಟಿವ್ ಮುಂಜಾಗ್ರತೆಯಾಗಿ ಬಳಸೋದು. ಎರಡನೇದು, ರೋಗ ಬಂದ ನಂತರ ನಿಮಗೆ ಕೆಲವು ಲಕ್ಷಣಗಳು ಕಂಡಾಗ ಅದಕ್ಕೆ ಯಾವ ತರ ಮಾಡ್ಬೇಕಪ್ಪ. ದುಂಡಾಣು ಅಂಗಮಾರಿ ರೋಗ ಬಂತಂದ್ರೆ ಎಲೆಗಳ ಮೇಲಿತ್ತು, ಕಾಂಡದ ಮೇಲೆ ಇತ್ತಂದ್ರೆ ಸಾಮಾನ್ಯವಾಗಿ ತೋಟದಲ್ಲಿ ಕೆಲವೊಂದು ಗಿಡಗಳಲ್ಲಿ ನಮಗೆ ಅದು ಕಂಡು ಬರುತ್ತೆ. ಅದಾದ ನಂತರ ಉಳಿದ ತೋಟಕ್ಕೆ ಅದು ಹರಡೋಕ್ ಶುರುವಾಗುತ್ತೆ. ಆಗ ಆ ಗಿಡಗಳಲ್ಲಿ ಕಾಣ್ತಾ ಇದೆ, ಪದೇ ಪದೇ ಅದೇ ಗಿಡಗಳಲ್ಲಿ ಕಾಣ್ತಾ ಇದೆ ಅಂದ್ರೆ ದಯವಿಟ್ಟು ಆ ಗಿಡಗಳ ರೆಂಬೆ ಕೊಂಬೆಗಳನ್ನು ಚೆಕ್ ಮಾಡ್ರಿ. ಅವುಗಳ ಮೇಲೆ ರೋಗಾಣು ಚಿಹ್ನೆಗಳಿರೋ ಸಾಧ್ಯತೆ ಇರ್ತತೆ. ಅಂತ ರೆಂಬೆ ಕೊಂಬೆಗಳನ್ನು ಕಟ್ ಮಾಡಿ ತೆಗೆದು ನಾಶ ಮಾಡಿ ಆಮೇಲೆ ಇಡೀ ಹೊಲಕ್ಕೆ ಸಿಂಪಡಣೆ ಮಾಡಿದ್ರೆ ನಿಮಗೆ ರೋಗ ಕಂಟ್ರೋಲ್ ಬರುತ್ತೆ. ಬ್ಯಾಕ್ಟೀರಿಯಲ್ ಬ್ಲೈಟ್ ಸಲುವಾಗಿ ಸಿಂಪಡಣೆಗಾಗಿ ನಾವು ಬ್ಲೈಟಾಕ್ಸ್ ಎರಡೂವರೆಯಿಂದ ಮೂರು ಗ್ರಾಮ್, ಅರ್ಧ ಗ್ರಾಮ್ ಬ್ಯಾಕ್ಟೀರಿಯಾ ನಾಶಕ ಅಥವಾ ಅರ್ಧ ಗ್ರಾಮ್ ಸ್ಟ್ರೆಪ್ಟೋಸೈಕ್ಲಿನ್ ಮಿಶ್ರಣ ಮಾಡೋದು, ಅಥವಾ ಬೋ ಇದು ಕಾಯಿ ಇಲ್ಲ ಹೂ ಇಲ್ಲ ಅಂದ್ರೆ ಅಂತ ಟೈಮಲ್ಲಿ ಬೋರ್ಡೋ ದ್ರಾವಣ ಸುಣ್ಣ ಮತ್ತು ಮೈಲುತುತ್ತಿಂದ ಏನ್ ಮಾಡ್ತೀವಲ್ಲ ಪಿ ಎಚ್ ಏಳು ಇರೋ ತರ ಮಾಡಿ ಅದನ್ನ ಸಿಂಪಡಣೆ ಮಾಡೋ ಮೂಲಕ ಬ್ಯಾಕ್ಟೀರಿಯಲ್ ಬ್ಲೈಟ್ ನಿರ್ವಹಣೆ ಮಾಡಬಹುದು. ಮುಖ್ಯವಾಗಿ ಕಾಯಿ ಕಟಾವಾದಾಗ, ಗಿಡದ ಮೇಲೆ ಕಾಯಿಗಳಲ್ಲಿ ರೋಗ ಕಂಡು ಬಂದಾಗ, ಕಾಂಡದ ಮೇಲೆ ರೋಗ ಕಂಡು ಬಂದಾಗ ಬಹಳ ಮುಖ್ಯವಾಗಿ ಅವುಗಳನ್ನು ಗುರುತಿಸಿ ಕಟ್ ಮಾಡಿ ತೆಗೆದು ನಾಶ ಮಾಡೋದು ಬಹಳ ಬಹಳ ಮುಖ್ಯ. ಈ ಅದು ಮಾಡ್ದಲ್ಲೇ ನೀವು ಎಷ್ಟೇ ಸಿಂಪಡಣೆ ಮಾಡಿದ್ರು ಬ್ಯಾಕ್ಟೀರಿಯಲ್ ಬ್ಲೈಟ್ ಕಂಟ್ರೋಲ್ ಆಗಲ್ಲ. ಸಾಮಾನ್ಯವಾಗಿ ಇದು ಮಳೆ ಬಂದ ನಂತರ ಬಿಸಿ ವಾತಾವರಣದಲ್ಲೇ ಇದು ಕಂಡು ಬರ್ತೈತೆ. ಮಳೆ ಬರುವ ಮುಂಚೆ ಮುಂಜಾಗ್ರತೆಯಾಗಿ ಸಿಂಪಡಣೆ ಮಾಡೋ ಮೂಲಕ ನೀವು ನಿರ್ವಹಣೆಯನ್ನು ಮಾಡಬಹುದು. ಎರಡನೇದಾಗಿ ಬರ್ತಕ್ಕಂಥದ್ದು ಆಂಥ್ರಾಕ್ನೋಸ್, ಕಾಯಿಗಳ ಮೇಲೆ ಚಿಬ್ಬು ರೋಗ ಅಂತೀವಿ. ಹೂವು ಕಾಯಿ ಎಲೆಗಳ ಮೇಲೆ ಬರ್ತತೆ. ಸಾಮಾನ್ಯವಾಗಿ ಮಳೆ ಬಂದು ಬಿಸಿಲು ಬಿದ್ದಾಗ ಎರಡು ಅಥವಾ ಮೂರು ದಿನ ಮಳೆ ಬಂದು ನೆಕ್ಸ್ಟ್ ಮೂರು ದಿನ ನಂತರ ಬಿಸಿಲು ಬಿತ್ತಂದ್ರೆ ಚೆನ್ನಾಗಿ ಅವಾಗ ಈ ರೋಗ ಹೆಚ್ಚಿಗೆ ಬರುತ್ತೆ. ರೋಗಾಣು ಬೀಜಗಳು ಗಾಳಿ ಮೂಲಕ ಮೊದಲು ಅಂದ್ರೆ ಹಿಂದಿನ ವರ್ಷದ ಕಾಂಡ, ಎಲೆ ಮತ್ತು ಕಾಯಿಗಳ ಮೇಲೆ ರೋಗಾಣು ಚುಕ್ಕಿಗಳೇನಿರ್ತವೆ ಅದರ ಮೂಲಕ ಗಾಳಿ ಮೂಲಕ ಬೀಜ ಹರಡಿ ಕಾಯಿ ಮೇಲೆ ರೋಗ ಉಂಟು ಮಾಡ್ತೈತೆ. ಇದಕ್ಕೂ ಕೂಡ ಈ ಮೊದಲು ಹೇಳಿದ ಔಷಧಿಗಳನ್ನ ಒಂದು ಸಿಂಪಡಣೆ ಮಾಡಿದ್ರೆ ನೀವು ಮುಂಜಾಗ್ರತೆಯಾಗಿ ರೋಗ ನಿರ್ವಹಣೆ ಬಹಳ ಚೆನ್ನಾಗಾಗುತ್ತೆ. ಅಷ್ಟಾಗಿಯೂ ಎಲ್ಲಾದ್ರೂ ನಿಮಗೆ ರೋಗ ಕಂಡು ಬಂದರೆ ಇದು ಹೂ ಬಿಟ್ಟಾಗ ಬಹಳ ಸೆನ್ಸಿಟಿವ್, ಆ ಟೈಮಲ್ಲಿ ಬರುತ್ತೆ. ಕಾಯಿ ಬೆಳವಣಿಗೆ ಅಂತ ಹಸಿರು ಇರ್ತಾವಲ್ಲ ಕಾಯಿ, ಅಂತ ಟೈಮ್ನಾಗೆ ಕೆಂಪು ಕಾಯಿ ಸಣ್ಣ ಈಚೆ ಇರ್ತಾವೆ, ಇನ್ನ ಗೋಲಿ ಗಾತ್ರ ಸೈಜ್ ಇರ್ತಾವಲ್ಲ ಅಂತ ಟೈಮ್ನಾಗೂ ಹೆಚ್ಚಾಗಿ ಬರುತ್ತೆ. ಮಳೆ ಮೂರ್ ದಿನ ಐತಂದ್ರೆ ನೀವು ಮುಂಜಾಗ್ರತೆ ಸಿಂಪಡಣೆ ಒಂದು, ಮಳೆ ನಿಂತರ ನಂತರ ಒಂದು, ಇವನ್ನು ಸಿಂಪಡಣೆ ಮಾಡಿದ್ರೆ ಬರಲ್ಲ. ಅದಾಗಿನೂ ಬಂದ್ರಪ್ಪ ಅಂದ್ರೆ ಮಾರ್ಕೆಟ್ ಅಲ್ಲಿ ಇರ್ತಕ್ಕಂಥ ತಾಕತ್ ಅಥವಾ ಮರ್ಜರ್ ಅಥವಾ ಕಸ್ಟೋಡಿಯಾ ಅಥವಾ ಅಮಿಸ್ಟಾರ್ ಟಾಪ್ ಈ ತರ ಯಾವ್ದಾದ್ರು ಒಂದು ಔಷಧಿಗಳನ್ನು ಸಿಂಪಡಣೆ ಮಾಡುವ ಮೂಲಕ ನಿರ್ವಹಣೆ ಮಾಡಬಹುದು. ಅತಿಯಾಗಿ ರೋಗ ಬಂದಂತ ಕಾಯಿಗಳನ್ನ ಆಯ್ದು ನಾಶಪಡಿಸಬೇಕು. ಒಂದು ಶಿಲೀಂಧ್ರದಿಂದ ಬರುತ್ತೆ, ಅದಕ್ಕೆ ಸಹಕಾರಿ ಸಹಕಾರಿಯಾಗಿ ಒಂದು ನೆಮಟೋಡ್ ಜಂತುವಿನ ಬಾಧೆಯಿಂದನೂ ಬರುತ್ತೆ. ಹಾಗಾಗಿ ಎರಡನ್ನು ನಿರ್ವಹಣೆ ಮಾಡಬೇಕು. ರೋಗ ಬಂದ ನಂತರ ನಮಗೆ ಎಲೆಗಳು ಹಳದಿ ಆಗ್ತಾ ಕಾಣ್ತವೆ, ಒಂದೊಂದು ರೆಂಬೆ ಕೊಂಬೆಗಳು ಎಲೆಗಳು ಹಳದಿಯಾಗಿ ಕಾಣ್ತವೆ. ಅಂತ ಗಿಡದ ಭಾಗದಲ್ಲಿ ಬುಡದಲ್ಲಿ ನಾವು ಬಗದು ನೋಡಿದಾಗ ಬೇರುಗಳು ಕಪ್ಪಾಗಿರ್ತವೆ, ಸೀಳಿದಾಗ ಒಳಗಡೆ ಕಪ್ಪು ಕಪ್ಪು ಅಥವಾ ನೇರಳೆ ಬಣ್ಣದ ಮಚ್ಚೆಗಳು ಕಂಡು ಬರ್ತವೆ. ಅಂತ ಬೇರುಗಳನ್ನ ನಾವು ಸ್ಮೆಲ್ ಮಾಡಿ ನೋಡಿದಾಗ ಒಂಥರ ಹಣ್ಣಿನ ವಾಸನೆ, ಸ್ಪೆಷಲಿ ಪೈನಾಪಲ್ ಹಣ್ಣಿನ ವಾಸನೆ ಕಂಡು ಬರುತ್ತೆ. ಇಂಥ ರೋಗ ಗಿಡಗಳನ್ನ ನಾವು ಗುರುತು ಮಾಡ್ಬೇಕು. ಮೇನ್ ಆಗಿ ಒಂದು ದಾರ ಕಟ್ಟಿ ಗುರುತು ಮಾಡಿ ಆ ಗಿಡಕ್ಕೆ ಸುತ್ತಲೂ ಒಂದು ತಗ್ಗನ್ನ ಸಣ್ಣದೊಂದು ಅರ್ಧ ಅಡಿ ತಗ್ಗನ್ನ ಹೊಡಿಬೇಕು. ಯಾಕಂದ್ರೆ ಮಳೆ ನೀರು ಏನಾರು ಬಿದ್ದದ್ದು ಬೇರೆ ಗಿಡಕ್ಕೆ ಹೋಗಲಾರ್ದಂಗೆ ಐಸೋಲೇಷನ್ ಮಾಡೋದು. ಕರೋನಾ ಟೈಮಲ್ಲಿ ಹೇಳ್ತಿದ್ರಲ್ಲ ಐಸೋಲೇಷನ್ ಹಾಕ್ಯಾರ ಅಂತಂದೇಳಿ, ಹಂಗ ಆ ಗಿಡ ತೋಟದ ಇತರೆ ಗಿಡದ ಜೊತೆ ಸಂಪರ್ಕ ಬರ್ಲಾರ್ದಂಗೆ ಮಾಡ್ಬೇಕು. ಆಮೇಲೆ ಆ ಗಿಡವನ್ನು ಮಧ್ಯದಲ್ಲಿ ಇಟ್ಕೊಂಡು ಸುತ್ತು ಬರುವ ಎಂಟು ಗಿಡಗಳನ್ನ, ಅಂದ್ರೆ ಟೋಟಲ್ ಒಂಬತ್ತು ಗಿಡಗಳನ್ನು ಉಪಚಾರ ಮಾಡಬೇಕು. ಉಪಚಾರಕ್ಕಾಗಿ ಟಿಲ್ಟ್ ಅಂತಂದು ಏನು ಮಾರ್ಕೆಟ್ ಅಲ್ಲಿ ಸಿಗುತ್ತೆ, ಅದು ಎರಡು ಎಂ ಎಲ್, ಕ್ಲೋರೋಪೈರಿಫಾಸ್ ಎರಡು ಎಂ ಎಲ್. ಇದನ್ನ ಯಾವ ಗಿಡ ಆಗಿದೆಯೋ ಅದನ್ನು ಸೇರ್ಕೊಂಡು ಒಂಬತ್ತು ಗಿಡಕ್ಕೆ ಹಾಕ್ಬೇಕು. ಬಟ್ ಇಡೀ ತೋಟಕ್ಕೆ ನಾನು ಮೊದಲು ಹೇಳ್ದಂಗೆ ಬೇವಿನ ಹಿಂಡಿ, ಪೆಸಿಲೋಮೈಸಿಸ್, ಕಾರ್ಬೋಫ್ಯೂರಾನ್ ಇವನ್ನ ವರ್ಷಕ್ಕೆ ಎರಡು ಸತಿ ಹಾಕ್ಬೇಕು. ಅದನ್ನ ಮಾಡೋ ಮೂಲಕ ರೋಗ ನಿರ್ವಹಣೆ ಮಾಡ್ಬೋದು. ಬಟ್ ಇದು ಹೇಳಿದಷ್ಟು ಸುಲಭ ಅಲ್ಲ. ಯಾಕಂದ್ರೆ ಇದನ್ನ ಒಂದು ತಿಂಗಳೆಲ್ಲ ನೀವು ಟಿಲ್ಟು ಮತ್ತೆ ಕ್ಲೋರೋಪೈರಿಫಾಸ್ ಅನ್ನ ತಿಂಗಳಿಗೊಮ್ಮೆ ಹಂಗೆ ಮೂರು ತಿಂಗಳು ಹಾಕ್ಬೇಕು. ಮೂರ್ ತಿಂಗಳು ಹಾಕೋದನ್ನ ಗುರುತಿಟ್ಕೊಳಕ್ಕಾಗಿ ಗಿಡ, ಯಾಕಂದ್ರೆ ಒಂದ್ ತಿಂಗಳು ಹಾಕಿದಾಗ ಕೆಲವೊಮ್ಮೆ ಗಿಡಗಳು ಸಂಪೂರ್ಣವಾಗಿ ರಿಕವರ್ ಆಗ್ಬಿಡ್ತವೆ. ನೀವು ಏನೋ ಒಂದು ದಾರ ಕಟ್ಟಿ ಗುರುತು ಮಾಡ್ಕೊಂಡಿಲ್ಲ ಅಂದ್ರೆ ಅದೇ ಗಿಡಕ್ಕೆ ನಾವು ಟ್ರೀಟ್ಮೆಂಟ್ ಮಾಡೋದು ಕಷ್ಟ ಆಗುತ್ತೆ. ಈ ತರ ಟ್ರೀಟ್ಮೆಂಟ್ ಅನ್ನು ಸರಿಯಾಗಿ ಮಾಡಿದ್ರೆ ಮಾತ್ರ ವಿಲ್ಟ್ ಮ್ಯಾನೇಜ್ ಆಗುತ್ತೆ, ಇಲ್ಲ ವಿಲ್ಟ್ ಮ್ಯಾನೇಜ್ ಆಗಲ್ಲ. ಇನ್ನೊಂದು ರೋಗ ಅಂದ್ರೆ ಡೈಬ್ಯಾಕ್ ರೋಗ, ಅಂದ್ರೆ ತುದಿ ಸಾಯೋದು, ಗಿಡಗಳ ಕಡ್ಡಿಗಳು ಬರಲಾದಂಗ ಆಗ್ತವೆ. ಆ ತರ ಆಗೋದು ಕೂಡ ಒಂದು ಶಿಲೀಂಧ್ರದಿಂದ ಬರ್ತತೆ. ಆ ಶಿಲೀಂಧ್ರ ತುತ್ತ ತುದಿಯಿಂದ ಯಾವಾಗ ನಾವು ಚಾಟ್ನಿ ಮಾಡ್ತೀವಿ, ಯಾವಾಗ ನಾವು ಪ್ರೂನಿಂಗ್ ಮಾಡ್ತೀವಿ, ಟೊಂಗೆಗಳನ್ನು ಕಟ್ ಮಾಡ್ತೀವಿ, ಆ ಭಾಗಕ್ಕೆ ನಾವು ಬ್ಲೈಟಾಕ್ಸ್ ಅನ್ನು ಹಚ್ಚಿಲ್ಲ ಅಥವಾ ಸಣ್ಣದಾಗಿ ನಾವು ಪ್ರೂನಿಂಗ್ ಮಾಡಿದ ಒಂದು ಕಾಪರ್ ಫಂಗಿಸೈಡ್ ಬ್ಲೈಟಾಕ್ಸ್ ಅನ್ನು ಸಿಂಪಡಣೆ ಮಾಡಿಲ್ಲ ಅಂದಾಗ ಗಾಯವಾದಂತಹ ಕಾಂಡದ ಮೂಲಕ ರೋಗಾಣು ಒಳಗಡೆ ಹೋಗಿ ತುದಿಯಿಂದ ರೋಗ ಸಾಯುವಂತ ಸಾಧ್ಯತೆ ಹೆಚ್ಚಾಗಿರುತ್ತೆ. ಅಂತ ಚಿಹ್ನೆಗಳನ್ನ ಕಂಡು ಬಂದ್ರೆ ಒಣಗಿದಂತಹ ಭಾಗವನ್ನ ಕತ್ತರಿಯಿಂದ ಕಟ್ ಮಾಡಿ, ಸಿಕೇಚರಿಂದ ಕಟ್ ಮಾಡಿ ತೆಗಿಬೇಕು. ಎಲ್ಲಿ ತನಕ ತೆಗಿಬೇಕಂದ್ರೆ ಒಂದು ಆರೋಗ್ಯವಂತ ಆ ಒಣಗಿದ್ದು ಮುಗಿದ ನಂತರ ಒಂದು ಆರೋಗ್ಯವಂತ ಒಂದು ಕಾಂಡ ಏನಿರುತ್ತೆ ಅದರ ಒಂದು ಆರು ಇಂಚಿನಷ್ಟು ಕೂಡ ಸೇರ್ಕೊಂಡು ತೆಗೆದಾಕ್ಬೇಕು. ಅದಾದ ನಂತರ ಸಿಂಪರಣೆಗಾಗಿ ನಾವು ಥಯೋಫೆನೇಟ್ ಮಿಥೈಲ್ ರೋಕೋ ಅಂತ ಸಿಗುತ್ತೆ ಮಾರ್ಕೆಟ್ ಅಲ್ಲಿ, ಟಾಪ್ಸಿನ್ ಎಂ ಅಂತ ಸಿಗುತ್ತೆ. ಅದನ್ನ ಒಂದು ಗ್ರಾಮ್ ಪ್ರತಿ ಲೀಟರ್ ಪ್ರಮಾಣದಲ್ಲಿ ಅಥವಾ ಬ್ಲೈಟಾಕ್ಸ್ ಅನ್ನು ಸಿಂಪರಣೆ ಮಾಡುವ ಮೂಲಕ ಡೈಬ್ಯಾಕ್ ಅನ್ನು ನಾವು ನಿರ್ವಹಣೆ ಮಾಡಬಹುದು.